ನಾನು ನಮ್ಮಣ್ಣ ಒಂದು ತೋಟದಲ್ಲಿ, ಶಂಬಪ್ಪ ನಂಜಪ್ಪ ಅಂತ ತೋಟದಲ್ಲಿ ಎಮ್ಮೆ ಕಾಯ್ತಾ ಇತ್ತು. ದೀಪಾವಳಿ ಹಬ್ಬ. ಈ ತೆಂಗಿನ ಗರಿನ ಸೀಳ್ಬಿಟ್ಟು ಹಂಚಿ ಕಡ್ಡಿ ಪರ್ಕೆ ಅಂತ ಮಾಡಿದೆ.
ಅಣ್ಣ, ತೋಟದಲ್ಲಿ ಯಾರು ಕಾಣಿಸ್ತಾ ಇಲ್ಲ. ಬೇಗ ಬೇಗ ಪರ್ಕೆ ಮಾಡ್ಬಿಟ್ಟು, ದೀಪಾವಳಿ ಹಬ್ಬ ಬೇರೆ ಐತೆ, ಅಂಗಡಿ ಕೊಟ್ಬಿಟ್ಟು ಬೇಗ ಪಟಾಕಿ ತಂದ್ಬಿಟ್ಟು ಹೊಡೋಣ ಬಾರಣ್ಣ.
ಎರಡು ಪರ್ಕೆ ಮಾಡ್ದು ಇನ್ನೇನು ಹೊರಡಬೇಕು, ಸಂಬಪ್ಪ ನಂಜಪ್ಪ ಬಂದ್ಬಿಟ್ಟು,
ಯಾರೋ ನಮ್ಮ ತೋಟದಾಗೆ ಗರಿ ಕಳ್ತನ ಮಾಡಂಗವ್ರೆ, ಕಲ್ಯಾಣ ಮಕ್ಳು ಇದ್ದಂಗ ಅವ್ರೆ. ನಮ್ಮ ತೋಟನೇ ಬೇಕಾಗಿತ್ತೇನೋ?
ಅಣ್ಣ ಅಣ್ಣ ಬಿಟ್ಬಿಡ್ರಣ್ಣ, ಪಟಾಕಿಗೋಸ್ಕರ ನಾವ್ ಹಿಂಗ್ ಮಾಡಿದ್ವಣ್ಣ.
ಬಾ ಬಾ ಬಾ, ಇಲ್ಲ ಹಬ್ಬಕ್ಕೋಸ್ಕರನ ಬಾ ಬಾ.
ಅಣ್ಣ ಬಿಟ್ಬಿಡ್ರಣ್ಣ.
ಏನ್ ಏ ಕಲೆಯಿನ ಮಕ್ಕಳ ಕಳ್ತನ ಮಾಡಕ್ ಬಂದಿದ್ದೀರಾ ಅಂತ ಎಡೆದಿಬ್ಬೆ ಅಂತ ಕರಿತೀವಿ, ಎಡೆಮಟ್ಟೆ ಅದರಲ್ಲಿ ಪಟ ಪಟ ಹೊಡ್ಕೊಂಡು ಊರು ತಕ ಕರ್ಕೊಂಬಂದ್ರು. ಈ ಕಲೆಯ ನಿನ್ನ ಮಕ್ಕಳು ನೋಡು ಕಳ್ತನ ಮಾಡಕ್ ಬಂದಿದ್ರು.
ಆಯ್ತಾ, ಬರ್ರಿ ಬರ್ರಿ.
ಅಣ್ಣ, ಪಟಾಕಿಗೋಸ್ಕರ ಹಿಂಗ್ ಮಾಡಿದ್ವಣ್ಣ, ಕಾಲಿಗೆ ಬೀಳ್ಬೇಡ ಅಣ್ಣ, ಬಿಡ್ರಣ್ಣ ಅಣ್ಣ ಅಣ್ಣ, ಕಾಲಿಗೆ ಬೀಳ್ತೀನಿ, ಬಿಟ್ಬಿಡ್ರಣ್ಣ ಅಣ್ಣ ಅಣ್ಣ ಅಣ್ಣ
ಇಲ್ಲ ಇಲ್ಲ ಇಲ್ಲ, ಕಲ್ಯಾಣ ಹೇಳ್ತೀನಿ ಬರ್ರಿ. ಇಲ್ಲ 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 ಇಲ್ಲ. ಕಲೆಯ ನಿಮ್
ಅಣ್ಣ ಬಿಡಪ್ಪ.
ಬಿಟ್ಬಿಡ್ರಣ್ಣ, ಬೇಡ ಅಣ್ಣ ಅಣ್ಣ
ಮಕ್ಳು ಗರಿನ ಗರಿ ಕಳ್ತನ ಮಾಡಕ್ ಬೇಕಾಗಿತ್ತ?
ಅಭಯ ಅಭಯ ಅಭಯ
ಬಾರ ಈಚೆ ಗರಿಕ ಗರಿ ಕದ್ದವನ ಇವತ್ತು ಬಾರೆಯ.
ಅಣ್ಣ ಬೇಡಣ್ಣ ಅಣ್ಣ ಬೇಡಣ್ಣ
ಇಲ್ಲ ಇಲ್ಲ, ನಿಮ್ಮ ಅಪ್ಪಂಗೆ ಹೇಳ್ತೀನಿ
ಪಟಾಕಿ ತಗೊಳಕ್ಕೆ.
ಅಣ್ಣ ಬೇಡಣ್ಣ ಅಣ್ಣ ಅಣ್ಣ
ಕಲೆ ಹಿಂಗ.
ಅಣ್ಣ
ಬೇಡಣ್ಣ ಅಣ್ಣ ಬೇಡಣ್ಣ
ಇಲ್ಲ ಇಲ್ಲ, ಕಲೆ ಹಿಂಗ ಹೇಳ್ತೀನಿ.
ಅಣ್ಣ ಪಟಾಕಿ ತಗೊಳಕ್ಕೆ ಮಾಡು.
ಬೇಡ.
ಪಟಾಕಿ ತಾನ ಹಿಂಗ್ ಮಾಡವ್ರೆ ನೋಡ್ರಿ ಗರಿ. ಕಲೆಯ ಚರ್ಮ ಸುಲ್ತು ತೆಂಗಿನ ಮರ ಕಟ್ಟಾಕ್ತೀನಿ.
ಅಣ್ಣ ಅಣ್ಣ.
ನಮ್ಮ ಹಿಂಗೆ ಸಿಟ್ಟು ಬಂದು ಒಡಕೆ ಕಟ್ಟಿ ಅಂತ ಕರಿತೀವಿ, ಒಡಕೆ ಆಗ್ದಲೇ ಬರ ಬರ ಬರನಕ್ಕೆ ಹೊಡೆದ್ಬಿಟ್ರು. ಅಲ್ಲಿ ಮುಂದೆ ಕೋಣನ ಕಡೆಯ ಕಂಬ ಇತ್ತು, ಅದು ಕಟ್ಟಿ ಹೊಡೆದ್ಬಿಟ್ರು ನಮ್ಮಿಬ್ಬರು.
ಕಳ್ತನ ಮಾಡೋದ್ ಬುದ್ಧಿ ಕಲ್ತಿದ್ಯಾ?
ಅಪ್ಪಯ್ಯ ಇಲ್ಲಪ್ಪಯ್ಯ, ಇಲ್ಲ ಅಪ್ಪ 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 ಬಿಟ್ಬಿಡಪ್ಪ, ಇಲ್ಲಪ್ಪ ಅಪ್ಪ ಅಪ್ಪ ನಮ್ಮನ್ ಬಿಟ್ಬಿಟ್ಟಪ್ಪ, ಬಿಟ್ಟಾಕಪ್ಪ ಅಪ್ಪ ಅಪ್ಪ.
ಕಳ್ತನ ಮಾಡೋದ್ ಬುದ್ಧಿ ಕಲ್ತಿದ್ಯಾ? ಕಳ್ತನ ಬುದ್ಧಿ ಮಾಡೋದ್ ಕಲ್ತಿದ್ಯಾ? ಕಳ್ತನ ಮಾಡೋದ್ ಬುದ್ಧಿ.
ಅವತ್ತು ನಮ್ಮ ಜೀವನದಲ್ಲಿ ನಾನು ನನ್ನ ಅಣ್ಣ ಶಿವಗಂಗಯ್ಯ ತೀರ್ಮಾನ ಮಾಡಿದ್ವಿ, ಲೈಫಲ್ಲಿ ಪಟಾಕಿ ಹೊಡಿಬಾರ್ದು.
ಅಣ್ಣ, ಇನ್ಯಾವತ್ತೂ ಕೂಡ ಕಳ್ತನ ಮಾಡ್ಬೇಡ್ದಣ್ಣ. ಈ ಕಳ್ತನ ಮಾಡ್ಬಿಟ್ಟು ಪಟಾಕಿ ಹೊಡಿಬೇಡ್ದಣ್ಣ. ಅಮ್ಮ, ಅಪ್ಪ ಚೆನ್ನಾಗ್ ಹೊಡ್ಬಿಟ್ರಮ್ಮ, ಬಿಡ್ಸಮ್ಮ ನನ್ನನ್ನ. ಅಮ್ಮ ಕಟ್ಟಕೋರೆ ಬಿಡ್ಸಮ್ಮ.
ಜೀವನ ಪಟಾಕಿ ಹೊಡೋದು ಬೇಡ ಕಣೋ.
ಹೂನಣ್ಣ.
ಯಾಕೆಂದರೆ ಆ ಎರಡೂ ಪೊರಕೆಗಳನ್ನು ತಗೊಂಡೋಗಿ ಅಂಗಡಿ ದ್ಯಾವಣ್ಣ ಅಂಗಡಿಗೆ ಕೊಟ್ಟರೆ ದ್ಯಾವಣ್ಣ ಅಂಗಡಿಲಿ ಪಟಾಕಿ ಮತ್ತು ಮದ್ದು ಕೊಡ್ತಾರೆ, ಅದನ್ನು ಪಟಾಕಿ ಹೊಡೆಯೋಣ ಅಂತ ಹೇಳಿ ಅಷ್ಟು ಆಸೆಯಿಂದ ಮಾಡಿ ಇನ್ನೇನು ಆ ತೋಟದಿಂದ ಹೊರಗಡೆಗೆ ಬರಬೇಕು ಅನ್ನೋ ಕ್ಷಣದಲ್ಲಿ ಅವನು ಬಂದು ಹೊಡೆದ. ಸ್ನೇಹಿತರೆ, I tell you frankly, ನನ್ನ ಲೈಫಲ್ಲಿ ಪಟಾಕಿ ಹೊಡೆದಿಲ್ಲ, ಹೊಡೆಯಲ್ಲ.
ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.